ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಇದೇ ಭಾನುವಾರ ತುಮಕೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಕರ್ನಾಟಕ ರಾಜ್ಯ ಕಾರ್ಯನಿರತರ ಪತ್ರಕರ್ತರ ರಾಜ್ಯ ಮಟ್ಟದ ಕ್ರೀಡಾಕೂಟದ ಅಂಗವಾಗಿ ಇಂದು ಕ್ರೀಡಾ ಜ್ಯೋತಿ ವಾಹನವನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಚಾಲನೆ ನೀಡಿದರು.
ಮೂರು ದಿನಗಳ ಕಾಲ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಸಂಚರಿಸಲಿರುವ ಕ್ರೀಡಾ ಜ್ಯೋತಿ ವಾಹನಕ್ಕೆ ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ದಂಪತಿಗಳು ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಚಿವ ಪರಮೇಶ್ವರ್ ಅವರು ಸ್ವತಃ ವಾಹನ ಚಾಲನೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು.
ಬೆಂಗಳೂರು ಯಾವ ರೀತಿ ವೇಗವಾಗಿ ಬೆಳೀತಾ ಇದೆ, ತುಮಕೂರು ಕೂಡ ಅದೇ ವೇಗವಾಗಿ ಬೆಳೀತಾ ಇದೆ. ನಾವು ದೂರ ಇಲ್ಲ ತುಮಕೂರಿಗೆ, ನಾವು ಬೆಂಗಳೂರಿಗೆ ಬರೀ ಒಂದು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೇವೆ. ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ತುಮಕೂರು ಬೆಂಗಳೂರಿನ ಒಂದು ಭಾಗ ಆಗಬೇಕು, ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರ್. ಅದಕ್ಕೆ ನಾವು ಗ್ರೇಟರ್ ಬ್ಯಾಂಗ್ಳೂರ್ ಅಂತ ತುಮಕೂರನ್ನು ಕರೀಬೋದು ಮುಂದಿನ ದಿನದಲ್ಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎರಡನೇ ತಾರೀಕು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾನು ಅವರಿಗೊಂದು ಮನವಿಯನ್ನು ಕೂಡ ಕೊಡೋನಿದ್ದೇನೆ. ಎರಡನೇ ತಾರೀಕು ಬಂದಾಗ ನಮ್ಮ ಈ ಭಾಗದಲ್ಲಿ ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಮಾಡೋದಾದರೆ ಭಾಳ ಅನುಕೂಲ ಆಗ್ತದೆ. ಈ ಇಪ್ಪತ್ತಾರು ಜಿಲ್ಲೆಗಳಿಗೂ ಕೂಡ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಿಂದ ಬರೋರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಫೆಸಿಲಿಟೀಸ್ ಸಿಕ್ಕತ್ತೆ. ಹಾಗಾಗಿ ಇಲ್ಲಿ ಕೂಡ ನಮಗೆ ನಮಗೆ ಈಗಾಗಲೇ ಮಧುಗಿರಿಯಿಂದ ಕೊರಟಗೆರೆ, ಮಧುಗಿರಿ ಆ ಭಾಗದಲ್ಲಿ ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂತೆ ಸುಮಾರು ಎರಡು ಸಾವಿರ ಮೂರು ಸಾವಿರ ಎಕರೆ ಜಮೀನು ಕೂಡ ಸರ್ಕಾರದ್ದು ಇದೆ. ಅದನ್ನೆಲ್ಲ ಉಪಯೋಗ ಮಾಡಿಕೊಂಡ್ರೆ ಅರವತ್ತು ಕಿಲೋಮೀಟ್ರು ಈಗಿರುವ ಇಂಟರ್ನ್ಯಾಷನಲ್ ಇದಕ್ಕೆ ಏರ್ಪೋರ್ಟಿಗೆ ಒಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಅವೆರಡನ್ನು ಕನೆಕ್ಟ್ ಮಾಡಿದರೆ ಭಾಳ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶ ಇದೆ. ಅದನ್ನು ನಾನು ಅವರಿಗೆ.
ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಎಸ್ಪಿ ಅಶೋಕ್, ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು, ಡಿಸಿ ತಿಪ್ಪೇಸ್ವಾಮಿ, ಪಾಲಿಕೆ ಆಯುಕ್ತೆ ಅಶ್ವಿಜಾ, ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ್ ತಗಡೂರು, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಚಿನ್ನಿ ಪುರುಷೋತ್ತಮ್ ಸೇರಿದಂತೆ ಪತ್ರಕರ್ತರುಗಳು ಪಾಲ್ಗೊಂಡಿದ್ದರು. ಕ್ರೀಡಾಕೂಟದ ಪ್ರಚಾರ ಸಮಿತಿ ಅಧ್ಯಕ್ಷ ರಂಗರಾಜ್ ನೇತೃತ್ವದಲ್ಲಿ ತಂಡವು ತುಮಕೂರಿನಿಂದ ಕುಣಿಗಲ್, ತುರುವೇಕೆರೆ, ತಿಪಟೂರು ಕಡೆಗೆ ಕ್ರೀಡಾ ಜ್ಯೋತಿಯೊಂದಿಗೆ ತೆರಳಿತು. ಮಾರುತಿ ಪ್ರಸಾದ್, Amoggh T V, Tumakuru.
Tumakuru ನಗರದ ಮುಂಜಾನೆ ಗೆಳೆಯರ ಬಳಗದ ವತಿಯಿಂದ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ದೇಹದಾಢ್ಯಪಟು ಶ್ರೀಹರಿ ಮತ್ತು ಹೈಜಂಪ್ ಕ್ರೀಡಾಳು ದರ್ಶನ್ರನ್ನ ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಅಭಿನಂದಿಸಲಾಯಿತು. ಇತ್ತೀಚೆಗೆ ಥೈಲ್ಯಾಂಡ್ನಲ್ಲಿ ನಡೆದ ವಿಶ್ವ ದೇಹದಾಢ್ಯ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಕಂಚಿನ ಪದಕ ಪಡೆದ ಶ್ರೀಹರಿ ರಾಜ್ಯಮಟ್ಟದ ಪಿಯು ಅಥ್ಲೆಟಿಕ್ಸ್ ಕ್ರೀಡಾಕೂಟದ ಹೈಜಂಪ್ ವಿಭಾಗದಲ್ಲಿ ಒಂದು ಪಾಯಿಂಟ್ ತೊಂಬತ್ತೊಂದು ಮೀಟರ್ ಎತ್ತರ ಜಿಗಿದು ಚಿನ್ನದ ಪದಕವನ್ನು ತನ್ನದಾಗಿಸಿಕೊಂಡ ಗ್ರಾಮೀಣ ಪ್ರತಿಭೆ ದರ್ಶನ್ ಹಾಗೂ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ವಿದ್ಯಾನಿಧಿ ವಿದ್ಯಾಸಂಸ್ಥೆಯ ಪ್ರದೀಪ್ ಕುಮಾರ್ ಅವರನ್ನ ಅಂತಾರಾಷ್ಟ್ರೀಯ ಕ್ರೀಡಾಪಟು ಟಿಕೆ ಆನಂದ್ ನೇತೃತ್ವದಲ್ಲಿ ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಹಿರಿಯ ಕ್ರೀಡಾಪಟು ಟಿಕೆ ಆನಂದ್, ಹೊಸದುರ್ಗ ತಾಲೂಕಿನ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಸಮರ್ಪಕ ಪರಿಕರಗಳು ಇಲ್ಲದೆ ಹೈಜಂಪ್ನಂತಹ ಕ್ರೀಡೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟದಲ್ಲಿ ಪಾಲ್ಗೊಳ್ಳಲು ಆಯ್ಕೆಯಾಗಿರುವುದು ಹೆಮ್ಮೆಯ ವಿಚಾರ. ಹಾಗೆಯೇ ಶ್ರೀಹರಿ ಕೂಡ ತನ್ನ ಸ್ವಂತ ಪರಿಶ್ರಮದಿಂದ ವಿಶ್ವ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡೆದು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಇವರ ಸಾಧನೆ ಇತರರಿಗೆ ಮಾದರಿಯಾಗಿದೆ. ಹಾಗೆಯೇ ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಅವರ ಸಾಧನೆಯನ್ನ ಗುರುತಿಸಿ ಜಿಲ್ಲಾಡಳಿತ ರಾಜ್ಯೋತ್ಸವ ಪ್ರಶಸ್ತಿ ನೀಡುವ ಮೂಲಕ ಪ್ರಶಸ್ತಿಯ ಘನತೆಯನ್ನ ಹೆಚ್ಚಿಗೆ ಮಾಡಿದ್ದಾರೆ.
ಸಣ್ಣ ಹಳ್ಳಿ ಅಂತಂದರೆ ಹಳ್ಳಿ ಏನು, ನೀವು ಯೂಟ್ಯೂಬ್ ಯಾರು ನೋಡಿದ್ರೆ ಅಲ್ಲಿ ನಿಜವಾಗ್ಲೂ ಅಲ್ಲಿ ವಾಸ ಮಾಡೋದೇ ಕಷ್ಟ. ಸೊ ಅಂಥ ಸ್ಥಳದಲ್ಲಿ ಅವನು ನಾನು ಕ್ರೀಡೆಯಲ್ಲಿ ಏನೋ ಮಾಡ್ಬೇಕಂತ ಹೇಳಿ ಅವನು ಹೈ ಹೈ ಜಂಪ್ ಐಟಮ್ ಮಾಡ್ತಂತೆ. ಹೈ ಜಂಪ್ ಹೈ ಜಂಪ್ ಮಾಡ್ಕೊಂಡು ಸುಲಭ ಅಲ್ಲ. ಹೈ ಜಂಪ್ಗೆ ಮೆಟೀರಿಯಲ್ ಬೇಕು ಅಂಥರೆಲ್ಲ. ಪಾಪ ಅವನು ಅವ್ನು ಏನು ಪ್ರಾಕ್ಟೀಸ್ ಮಾಡ್ದ ಗೊತ್ತಿಲ್ಲ. ಪ್ರಾಕ್ಟೀಸ್ ಮಾಡಿ ಮೊನ್ನೆ ಇಲ್ಲೇ ನಡೆದಂಥ ನವ ನವೆಂಬರ್ ಮೊನ್ನೆ ಒಂಬತ್ತು ಹತ್ತು ಹನ್ನೊಂದು ಇಲ್ಲೇ ಮಹಾತ್ಮ ಗಾಂಧಿ ಕ್ರೀಡೆ ನಡೆದಂಥ ಮ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಹೈ ಜಂಪ್ನಲ್ಲಿ ಪ್ರಥಮ ಚಿನ್ನದ ಪದಕ ಪಡೆದು ಇಡೀ ನಮ್ಮ ರಾಜ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಅವ್ರು ನೆಕ್ಸ್ಟ್ ಅವರು ಆಲ್ ಇಂಡಿಯಾ ಮೀಟ್ಗೆ ಓದ್ತಾ ಇದ್ದಾರೆ. ಆಮೇಲೆ ನಾನು ಏನಕ್ಕೆ ಹೇಳ್ತೀನಿ ಅಂತ, ನಾನೊಬ್ಬ ಸ್ಪೋರ್ಟ್ಸ್ಮನ್ನು ಸ್ಪೋರ್ಟ್ಸ್ಮನ್ ಒಂದು ಸಾಧನೆ ಮಾಡೋಕ್ಕಾದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಡೆಡಿಕೇಶನ್ ಬೇಕು. ಡೆಡಿಕೇಶನ್ ಹೆಚ್ಚಾಗಿ ಮನೆಯಲ್ಲಿ ಪ್ರೋತ್ಸಾಹ ಬೇಕು, ಆಮೇಲೆ ವಿಟಮಿನ್ ಬೇಕು, ಎಲ್ಲ ಒಂದೇ ಇದು ಎಲ್ಲ ಮೈ ಮೈಂಡ್ ಸೆಟಪ್ ಬೇಕು. ಆ ಹುಡುಗ ಅಷ್ಟು ಸಣ್ಣ ವಯಸ್ಸಿನಲ್ಲಿ ಇಂಥ ದೊಡ್ಡ ಸಾಧನೆ ಮಾಡಿದ ಅಂತಂದರೆ ನಿಜವಾಗ್ಲೂ ಇವತ್ತು ಯಾರು ಸಾಧನೆ ಮಾಡಿದಾರೆ ಅಂತಂದರೆ ನಮ್ಮ ನಮ್ಮ ದೇಶದಲ್ಲಿ ಆ ಬ್ಯಾಟಪ್ ನೋಡಿದ್ರೆ ಯಾ ಏನೇನು ಇರೋದಿಲ್ಲ, ಅಂಥವರೇ ಸಾಧನೆ ಮಾಡೋದು.
ಇನ್ನು ಈ ವೇಳೆ ಕ್ರೀಡಾ ತರಬೇತುದಾರ ಶಿವಪ್ರಸಾದ್, ಮುಖಂಡರಾದ ನಟರಾಜ್ ಶೆಟ್ಟಿ, ವೆಂಕಟಾಚಲ, ರಮೇಶ್, ಬಾಲರಾಜು ಸೇರಿದಂತೆ ಮುಂಜಾನೆ ಗೆಳೆಯರ ಬಳಗ ಪದಾಧಿಕಾರಿಗಳು ಹಾಗೂ ಕ್ರೀಡಾಪಟುಗಳು ಭಾಗವಹಿಸಿದ್ರು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಮರಕುಂಬಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದ ದಲಿತ ದೌರ್ಜನ್ಯ ಪ್ರಕರಣದಲ್ಲಿ ತೊಂಬತ್ತೆಂಟು ಮಂದಿಯನ್ನ ಜಿಲ್ಲಾ ನ್ಯಾಯಾಲಯವು ಅಪರಾಧಿಗಳು ಎಂದು ಘೋಷಿಸಿದ ಬೆನ್ನಲ್ಲೇ ತುಮಕೂರು ಜಿಲ್ಲಾ ನ್ಯಾಯಾಲಯ ಕೂಡ ಇಂಥದ್ದೇ ಮಹತ್ವದ ತೀರ್ಪನ್ನ ಬುಧವಾರ ಪ್ರಕಟಿಸಿದೆ. ಪರಿಶಿಷ್ಟ ಜಾತಿಯ ಮಹಿಳೆಯೊಬ್ಬರ ಬರ್ಬರ ಹತ್ಯೆ ಪ್ರಕರಣದಲ್ಲಿ ಇಪ್ಪತ್ತೊಂದು ಮಂದಿ ಅಪರಾಧಿಗಳು ಎಂದು ತುಮಕೂರು ಜಿಲ್ಲಾ ಮೂರನೇ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಲಯವು ಬುಧವಾರ ತೀರ್ಪು ನೀಡಿದ್ದು, ಗುರುವಾರದಂದು ಶಿಕ್ಷೆಯ ಪ್ರಮಾಣವನ್ನು ಪ್ರಕಟಿಸುವುದಾಗಿ ಆದೇಶಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ಇಪ್ಪತ್ತೇಳು ಆರೋಪಿಗಳಲ್ಲಿ ಆರು ಮಂದಿ ಈಗಾಗಲೇ ಸಾವನ್ನಪ್ಪಿದ್ದು, ಉಳಿದ ಇಪ್ಪತ್ತೊಂದು ಮಂದಿ ಅಪರಾಧಿಗಳು ಅಂತ ಕೋರ್ಟ್ ಆದೇಶಿಸಿದೆ. ಶಿಕ್ಷೆಯ ಪ್ರಮಾಣವನ್ನ ಇಂದು ಪ್ರಕಟಿಸಲಿದೆ. ಐಪಿಸಿ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿ ಶಿಕ್ಷೆಯ ಪ್ರಮಾಣವನ್ನ ನ್ಯಾಯಾಧೀಶರು ಪ್ರಕಟಿಸಲಿದ್ದಾರೆ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೋಪಾಲಪುರ ಗ್ರಾಮದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಹೊನ್ನಮ್ಮ ಎಂಬುವರ ಕೊಲೆ ನಡೆದಿತ್ತು. ಸುದೀರ್ಘ ಒಂದೂವರೆ ದಶಕಗಳ ಕಾಲ ವಿಚಾರಣೆ ನಡೆದು ಇದೀಗ ಅಪರಾಧ ಸಾಬೀತಾಗಿದೆ ಎಂದು ವಿಶೇಷ ಸರ್ಕಾರಿ ಅಭಿಯೋಜಕರಾದ ಬಿಎಸ್ ಜ್ಯೋತಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ದಲಿತ ಸಮುದಾಯಕ್ಕೆ ಸೇರಿದ್ದ ಹೊನ್ನಮ್ಮಳನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಗ್ರಾಮದಲ್ಲಿ ಮುಂದುವರೆದಿತ್ತು. ಕೊನೆಗೆ ಇದೇ ದ್ವೇಷದಲ್ಲಿ ಹೊನ್ನಮ್ಮ ಅವರನ್ನ ಕಲ್ಲಿನಿಂದ ಜಜ್ಜಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ನಡೆದಿದ್ದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ನ್ಯಾಯಾಲಯವು ಬರೋಬ್ಬರಿ ಹದಿನಾಲ್ಕು ವರ್ಷಗಳ ನಂತರ ಮಹತ್ವದ ತೀರ್ಪು ಪ್ರಕಟಿಸಿದೆ. ಎರಡ್ ಸಾವಿರದ ಹತ್ತರಲ್ಲಿ ನಡೆದಿದ್ದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ನ್ಯಾಯಾಲಯವು ಬರೋಬ್ಬರಿ ಹದಿನಾಲ್ಕು ವರ್ಷಗಳ ನಂತರ ಮಹತ್ವದ ತೀರ್ಪು ಪ್ರಕಟಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪರಾಧಿಗಳೆಂದು ರಂಗನಾಥ್, ಮಂಜುಳಾ, ತಿಮ್ಮರಾಜು, ರಾಜು, ಶ್ರೀನಿವಾಸ್, ಆನಂದ್, ವೆಂಕಟಸ್ವಾಮಿ, ವೆಂಕಟೇಶ್, ನಾಗರಾಜು, ರಾಜಪ್ಪ, ಮೀಸೆ ಹನುಮಂತಯ್ಯ, ಗಂಗಾಧರ್, ಮೀಸೆ ಹನುಮಂತಯ್ಯ, ಗಂಗಾಧರ್, ನಂಜುಂಡಯ್ಯ, ಸತ್ಯಪ್ಪ, ಸತೀಶ್, ಚಂದ್ರಶೇಖರ್, ರಂಗಯ್ಯ, ಉಮೇಶ್, ಚೆನ್ನಮ್ಮ, ಮಂಜಣ್ಣ, ಮಂಜು, ಸ್ವಾಮಿ ಎಂದು ನ್ಯಾಯಾಧೀಶರು ಆದೇಶ ಹೊರಡಿಸಿದ್ದಾರೆ. ವರ್ತೂರು ಪ್ರಕಾಶ್ ಹೊಗಳಿಕೆ ಭಟ್ಟರ ಕೆಲಸಕ್ಕೆ ಸೇರಲಿ ಎಂದು ಕೋಲಾರದಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಸಿಎಂ ಸಿದ್ದರಾಮಯ್ಯ ಪರವಾಗಿ ಮೊನ್ನೆ ಬಿಜೆಪಿ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಮಾತನಾಡಿ, ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಸಿಗಲಿದೆ ಎಂಬ ಹೇಳಿಕೆ ನೀಡಿದರು. ಅಷ್ಟು ಮಾತ್ರವಲ್ಲದೆ ಸುಖ ಸುಮ್ಮನೆ ಬಿಜೆಪಿ ಪ್ರತಿಭಟನೆ ಮಾಡ್ತಿದೆ ಅಂತ ವರ್ತೂರು ಪ್ರಕಾಶ್ ಟೀಕಿಸಿದರು. ವರ್ತೂರು ಪ್ರಕಾಶ್ ಹೇಳಿಕೆಗೆ ಟಾಂಗ್ ಕೊಟ್ಟ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಕನಕದಾಸರ ಜಯಂತಿ ವೇದಿಕೆಯಲ್ಲಿ ವರ್ತೂರು ಪ್ರಕಾಶ್ ಹಾಗೆ ಮಾತನಾಡಬಾರ್ದಿತ್ತು. ಬಿಜೆಪಿಯಲ್ಲಿದ್ದು ಕಾಂಗ್ರೆಸ್ ನಾಯಕರ ಪರ ಮಾತಾಡ್ತಾರೆ. ಈ ಹಿಂದೆ ಸಿದ್ದರಾಮಯ್ಯ ವಿರುದ್ಧ ವರ್ತೂರು ಪ್ರಕಾಶ್ ಹೇಗೆಲ್ಲ ಮಾತನಾಡಿದ್ದಾರೆ ಎಲ್ಲರಿಗೂ ತಿಳಿದಿದೆ. ಸಿದ್ದರಾಮಯ್ಯರನ್ನ ಹೊಗಳುವುದಾದ್ರೆ ಅವರ ಜೊತೆಗೆ ಹೊಗಳಿಕೆ ಭಟ್ಟರ ಕೆಲಸಕ್ಕೆ ಸೇರಲಿ ಅಂತ ವಾಗ್ದಾಳಿ ನಡೆಸಿದ್ರು.
ಕೆಲವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ. ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು, ಅವರ ಆ ವೇದಿಕೆ ಮೇಲೆ ಅದನ್ನೆಲ್ಲ ಮಾತಾಡಬಾರ್ದಾಗಿತ್ತು. ಅಲ್ಲಿ ಬಂದಿದ್ದು ಕನಕ ಜಯಂತಿಗೆ ಅದೆಷ್ಟಿದೆ ಅಷ್ಟನ್ನು ಮಾತ್ರನೇ ಮುಗಿಸಿ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವರೇ ಈಗ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಅವ್ರು ಎಷ್ಟು ಸಲ ಏನೇನ್ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೂ ಮಾಧ್ಯಮದವ್ರ ಹತ್ರ ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ. ನಾನ್ ಬದುಕಿರೋವರೆಗೂ ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದೇನು. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ಅವ್ರನ್ನೆಲ್ಲೂ ಹೊಗಳಂತ ಕೆಲಸಗಳು ನಾನು ಮಾಡಲ್ಲ. ಹಂಗಿರುವಾಗ ಅವ್ರೇನ್ ಇದು ಮಾಡಿದ್ರೆ ಇಲ್ಲ, ನನ್ಗೆ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇನ್ನೊಂದು ಮತ್ತೊಂದು ಅವು ಇವೆಲ್ಲ ಇರ್ತವೆ. ಅದನ್ನೇನೋ ಮಾಡ್ಕೊಂಡಿದ್ಕೊಂಡು ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳದು ಎಂ ಎಲ್ ಎ ಆಗಿಲ್ಲ ಅಂದ್ರೂ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲ ಅಂದ್ರೂ, ಏನೂ ಆಗಿಲ್ಲ ಅಂದ್ರೂ ಅವತ್ತಿಂದನೂ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದಾರೆ. ಅಂಥವ್ರ ಜೊತೆ ನಾವಿರ್ತೀವಿ. ಸಿದ್ದರಾಮಯ್ಯ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕತ್ಕುಯ್ಕೊಂಡ್ರೆ ನಾನು ಆತನ ಕೆಲಸ ನನ್ಗೆ ಹಂಗ್ ಮೋಸ ಮಾಡೋಣ ಹಿಂಗ್ ಮೋಸ ಮಾಡೋಣ, ನನ್ನಿಂದಲೇ ಗೆದ್ದಿದ್ದು, ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ಹೇಳ್ಬಿಟ್ಟು ನೂರು ಸಲ ಹೇಳೋರು ನಿಮ್ಮ ಮುಂದೆನೆ. ಅರ್ಥ ಆಯ್ತಾ? ಅವ್ರಿಗೆ ಆ ಮಾತಿಗೆ ಆ ನಾಲ್ಗೆ.
ಹರ್ಷವರ್ಧನ್, Amoggh T V, Kolar.
ಕೋಲಾರದಲ್ಲಿ ಚೆಂಡು ಹೂ ಬೆಲೆ ಪಾತಾಳಕ್ಕೆ ಇಳಿದಿದ್ದು, ಕೋಲಾರದಲ್ಲಿ ಚೆಂಡು ಹೂ ಬೆಳೆದಿದ್ದ ರೈತರು ಹೂವನ್ನ ರಸ್ತೆಯಲ್ಲಿ ಸುರಿದು ಕಣ್ಣೀರು ಹಾಕಿದ್ದಾರೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ನೇರ್ನಹಳ್ಳಿ ಗ್ರಾಮದ ರೈತ ನಾರಾಯಣಪ್ಪ ಒಂದು ಎಕರೆ ಪ್ರದೇಶದಲ್ಲಿ ಐವತ್ತು ಸಾವಿರ ಖರ್ಚು ಮಾಡಿ ಕೆಂಪು ಬಣ್ಣದ ಚೆಂಡು ಹೂ ಬೆಳೆದಿದ್ದರು. ಬೆಳೆ ಕಟಾವು ಮಾಡಿದ ಮೊದಲ ದಿನವೇ ಬೇಡಿಕೆ ಇಲ್ಲದಿದ್ದರಿಂದ ಬಂಗಾರಪೇಟೆ ಮುಖ್ಯ ರಸ್ತೆ ಬದಿ ಹೂ ಚೆಲ್ಲಿ ಕಣ್ಣೀರು ಹಾಕಿದ್ದಾರೆ. ಒಂದು ಕೆಜಿಗೆ ಹತ್ತು ರೂಪಾಯಿ ಕೊಡುವುದಾಗಿ ಹೇಳಿದ ದಲ್ಲಾಳಿಗಳು ಇದೀಗ ಬೇಡಿಕೆ ಇಲ್ಲ ಎಂದು ಹೇಳಿದರು. ಕೆಜಿಗೆ ಹತ್ತು ರೂಪಾಯಿ ಸಿಕ್ಕರೂ ನಿರ್ವಹಣೆ ವೆಚ್ಚವೂ ಸಿಗಲ್ಲ, ಆದರೂ ಮಾರುಕಟ್ಟೆಗೆ ತಂದರೆ ಬೆಲೆ ಇಲ್ಲ ಎಂದಿದ್ದಾರೆ. ಹೀಗೆಂದು ರೈತ ನಾರಾಯಣಪ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ.
ತೊಂಬ ಅಂತ ಹೇಳ್ಬಿಟ್ಟು
ಹಾಂ.
ಬೇಡ ಅಂದ್ಬಿಟ್ರು ಇಟ್ಕೊಂಬಂದ್ಬಿಟ್ಟು.
ಎಷ್ಟಿದೆ ರೇಟ್ ಅಣ್ಣ ಇವಾಗ?
ರೇಟ್ ಇಲ್ಲ ಕೇ ಅಲ್ಲಿ ಹತ್ತು ರೂಪಾಯಿ ಅಂದರು, ಕಿತ್ಕೊಂಡು ಹೋದ್ರೆ ಅವ್ರು ಬೇಡ ಅಂದರು. ಬಂಡವಾಳ ಹಾಕಿದ್ ಒಂದು ಐವತ್ತು ಸಾವಿರ,
ಎಷ್ಟು ಎಕರೆ ಹಾಕಿದ್ದೀರಾ ಬೆಳೆ?
ಒಂದು ಎಕರೆ.
ಒಂದು ಎಕರೆ. ಎಲ್ಲಿ ಕೋಲಾರ ಮಾರ್ಕೆಟ್ ತೊಗೊಂಡೋಗಿದ್ದೀರಾ?
ಹ್ಞೂ
ಎಷ್ಟಿದೆ ರೇಟ್ ಇವತ್ತಲ್ಲಿ?
ಹತ್ತು ರೂಪಾಯಿ ಅಂದರು, ಕಿತ್ಕೊಂಬ ಅಂದರು, ಕಿತ್ಕೊಂಬ ಅಂದ್ರಿ ಅವರು ಬೇಡ ಅಂದ್ಬಿಟ್ರು.
ಹಾಂ,
ಅಲ್ಲಿ ಒಂದು ಐದು, ಇಲ್ಲಿ ಒಂದು ಐದು, ಹತ್ತು ಮೂಟೆ.
ಅಲ್ಲ, ಹೂವು ಚೆನ್ನಾಗಿದೆ, ಯಾಕೆ ಬಿಸಾಕಿದ್ರಿ ನೀವು ಅಂತ?
ಅವ್ರು ಬೇಡ ಅಂದ್ಬಿಟ್ರು.
ಹಾಂ ಹಾಂ
ಏನು ಮಾಡೋದು, ಮಾಡಿದ್ರಿ ಲಾಸು, ಇನ್ನೇನು ಮಾಡ್ತೀಯ,
ಹ್ಞೂ.
ಇನ್ಯಾರು ಹೇಳ್ತೀಯ?
ಚಳಿಯನ್ನ ಲೆಕ್ಕಿಸದೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ ಅಧಿಕಾರಿಗಳ ಜೊತೆ ಶಾಸಕ ಪ್ರದೀಪ್ ಈಶ್ವರ್ ಗ್ರಾಮಗಳತ್ತ ತೆರಳಿ ಜನರ ಸಮಸ್ಯೆ ಆಲಿಸಿದರು. ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರಾದ್ಯಂತ ವಿವಿಧ ಗ್ರಾಮಗಳಿಗೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಬುಧವಾರ ಬೆಳ್ಳಂಬೆಳಗ್ಗೆ ಚಳಿಯನ್ನ ಲೆಕ್ಕಿಸದೆ ಮೀನಕುಂಗುರ್ಕಿ ಪಂಚಾಯಿತಿ ವ್ಯಾಪ್ತಿಯ ದಂಡಿಗಾನಹಳ್ಳಿ, ಪೆದ್ದರೆಡ್ಡಿ ನಾಗೇನಹಳ್ಳಿ, ರಾಯನಕಲ್ಲು, ಕನಗಾನಕೊಪ್ಪ ಗ್ರಾಮಗಳಲ್ಲಿ ಸಂಚರಿಸಿ ಜನಸಾಮಾನ್ಯರ ಜೊತೆ ಸಾಮಾನ್ಯರಂತೆ ಬೆರೆತು ಅವರ ಕಷ್ಟಗಳನ್ನ ಸಮಸ್ಯೆಗಳನ್ನ ಕೇಳಿ ಪರಿಹಾರ ನೀಡುವ ಭರವಸೆ ನೀಡಿದರು. ರಸ್ತೆ ಸಂಪರ್ಕ, ಜಾಗ ಒತ್ತುವರಿ ತೆರವು, ಪಿಂಚಣಿ ವ್ಯವಸ್ಥೆ, ಬಸ್ ವ್ಯವಸ್ಥೆ, ಸರ್ಕಾರಿ ಶಾಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಶೌಚಾಲಯ ನಿರ್ಮಾಣ ಹಾಗೂ ಆರೋಗ್ಯ ಸಮಸ್ಯೆಗಳು ಒಳಗೊಂಡಂತೆ ಹಲವಾರು ಸಮಸ್ಯೆಗಳನ್ನ ಜನರು ಶಾಸಕರ ಬಳಿ ಹೇಳಿಕೊಂಡರು. ಇದೇ ಸಂದರ್ಭದಲ್ಲಿ ಅಲ್ಲೇ ನೆರೆದಿದ್ದ ಅಧಿಕಾರಿಗಳನ್ನ ಆದಷ್ಟು ಬೇಗ ಜನರಿಗೆ ಸ್ಪಂದಿಸುವುದಾಗಿ ಶಾಸಕರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನರ ಕಷ್ಟಗಳನ್ನ ಕೇಳುವ ನಿಟ್ಟಿನಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ವಿನೂತನ ಕಾರ್ಯಕ್ರಮದಡಿ ಕ್ಷೇತ್ರದ ಪ್ರತಿ ಹಳ್ಳಿಗೂ ತೆರಳಿ ಅಲ್ಲೇ ಪರಿಹರಿಸಲು ಕ್ರಮ ಕೈಗೊಳ್ಳುವ ಎಲ್ಲಾ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ. ಇಂದಿಗೆ ಸರಿಸುಮಾರು ಅರವತ್ತು ಹಳ್ಳಿಗಳಲ್ಲಿ ಸಂಚರಿಸಿ ಜನರ ಸಮಸ್ಯೆಗಳನ್ನ ಆಲಿಸುತ್ತಿದ್ದು, ಸಂಕ್ರಾಂತಿ ವೇಳೆಗೆ ಮಂಚೇನಹಳ್ಳಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮುಗಿಸಲು ಪ್ರಯತ್ನ ಮಾಡಲಾಗುವುದು. ಟೀಕೆ ಟಿಪ್ಪಣಿಗಳ ಬಗ್ಗೆ ಕಿವಿ ಕೊಡಲ್ಲ, ಸೇವೆ ಮಾಡಲೆಂದು ಜನರು ನನಗೆ ವಿಧಾನಸೌಧಕ್ಕೆ ಕಳುಹಿಸಿದ್ದಾರೆ ಎಂದು ಅವರ ಸಮಸ್ಯೆಗಳಿಗೆ ಸ್ಪಂದಿಸುವುದೇ ನನ್ನ ಉದ್ದೇಶ ಅಂತ ಹೇಳಿದರು.
ನಿನ್ನೆ ಐದು ಹಳ್ಳಿ ಆಯಿತು. ಪುರಾ ಪಂಚಾಯತಿಯಲ್ಲಿ ಹದಿಮೂರು ಹಳ್ಳಿ ಮುಗಿದ ಮೇಲೆ ಮಿಣಕಂಗುರ್ಗೆ ಐದು ಹಳ್ಳಿ ಆಯಿತು. ಇವತ್ತು ಕಂಬತ್ತಹಳ್ಳಿ, ದಂಡಗಾನಹಳ್ಳಿ ಆದಮೇಲೆ ಈ ಹಳ್ಳಿಗೆ ಬಂದಿದ್ದೀವಿ, ರಾಯನಕಲ್ಲಿಗೆ. ಗಂಡಸು ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಟಾಯ್ಲೆಟ್ ಇಲ್ಲ ಅಂದರು ನಾಳೆ ಅಥವಾ ನಾಳಿದ್ದಿಂದನೇ ಕೆಲಸ ಸ್ಟಾರ್ಟ್ ಮಾಡಿಸ್ತಿದ್ದೀನಿ. ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಮತ್ತು ಬಸ್ದೊಂದು ಹೇಳಿದ್ದಾರೆ ಯಾಕಂದ್ರು ಅದು ಗಮನಿಸ್ತೀವಿ. ಈ ಊರಲ್ಲಿ ಭಾಳಷ್ಟು ಜನ ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿಯಲ್ಲಿ ಎರಡೆರಡು ಸಾವಿರ ಕೊಡ್ತಾ ಇದ್ದೀವಿ. ಬಸ್ಸಲ್ಲಿ ಉಚಿತ ಪ್ರಯಾಣ ಕೊಡ್ತಿದ್ದೀವಿ. ಅವರೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಮತ್ತೆ ಇನ್ನೇನು ಪೆನ್ಷನ್ ಹೇಳಿದ್ದಾರೆ, ಇನ್ನೊಬ್ಬರದು ಎರಡು ಸಾವಿರ ರೂಪಾಯಿ ಬರ್ತಿಲ್ಲ, ಯಾಕೆಂದರೆ ರೇಷನ್ ಕಾರ್ಡ್ ಇಲ್ಲ. ಕಾರಣ ಅವ್ರ ಮಗ I T file ಮಾಡಿದ್ದಾನೆ, B P L A P L ಆಗಿದೆ. ಸೊ ಅದು ಪರಿಶೀಲಿಸ್ತೀವಿ ಅಂತ ಹೇಳಿದ್ದೀವಿ. ಎಲ್ಲ ಇವರವ್ರ ಆಶೀರ್ವಾದ ನನ್ನ ಮೇಲೆ ಇದೆ. ಒಳ್ಳೇದು ಮಾಡಕ್ಕೆ ಬಂದಿದ್ದೀವಿ ಸರ್.
ಸರ್, ಅನೇಕ ಜನ ಚರಂಡಿದೇ ವ್ಯವಸ್ಥೆ ಇದೆ.
ಅದೇ ಏನಾಗಿದೆ, ಅದೇ ಅಣ್ಣ ಏನಾಗ್ತಿದೆ, ಅನ್ಸೈಂಟಿಫಿಕ್ ಆಗಿ ಮಾಡಿದ್ದಾರೆ. ಚಿಕ್ಕದಾಗಿ ರಾಯನ್ಕಲ್ ಇದು ದಂಡಿಗಾನಹಳ್ಳಿಯಲ್ಲಿ ಅದೇ ಅನ್ಸೈಂಟಿಫಿಕ್ ಆಗಿ ಮಾಡಿದ್ದಾರೆ. ಅದೀಗ ನನಗೆ ಸವಾಲು, ಇರೋ ರೋಡ್ನ ಒಡೆದು ಚರಂಡಿ ಹೆಂಗೆ ಮಾಡಬೇಕು ಅಂತ. ಬಟ್ ಏನೋ ಮಾಡ್ತೀನಿ.
ಈಗ ಅವ್ರ ಸೇವೆ ಮಾಡ್ಲಿ ಅಂತಾನೆ ಅವ್ರು ನನಗೆ ಓಟ್ ಹಾಕಿ ಕರ್ಕೊಂಡ್ ಬಂದಿರೋದು.
ಇನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಸಂಕ್ರಾಂತಿ ವೇಳೆಗೆ ಮಂಚೇನಹಳ್ಳಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮುಗಿಸಲು ಪ್ರಯತ್ನ ಮಾಡಲಾಗುವುದು ಎಂದರು. ಮಂಚೇನಹಳ್ಳಿ ಪ್ರಶಾಂತ್, ಎಸ್ಪಿ ಶ್ರೀನಿವಾಸ್ ಇತರರು ಹಾಜರಿದ್ದರು. ಎನ್ ಸತೀಶ್, Amoggh T V, Chikkaballapur. ಬೆಂಗಳೂರಿನ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ಒಲಿಂಪಿಕ್ಸ್ ಸಂಸ್ಥೆ ವತಿಯಿಂದ ಕರ್ನಾಟಕ ಮೂರನೇ ಆವೃತ್ತಿ ಮಿನಿ ಒಲಿಂಪಿಕ್ಸ್ ಸಮಾರೋಪ ಸಮಾರಂಭ ಆಯೋಜಿಸಲಾಗಿತ್ತು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಈ ಹಿಂದಿನಂತೆ ವಿಶ್ವವಿದ್ಯಾಲಯ ಹಾಗೂ ಶಾಲೆಗಳಲ್ಲಿ ವ್ಯವಸ್ಥಿತವಾಗಿ ಕ್ರೀಡಾ ಚಟುವಟಿಕೆಗಳು ನಡೆಯುತ್ತಿಲ್ಲ. ದೈಹಿಕ ಶಿಕ್ಷಕರು, ಕೋಚ್ಗಳು ಇಲ್ಲದಿರುವುದೇ ಇದಕ್ಕೆ ಕಾರಣವಾಗಿದೆ. ಪ್ರತಿಯೊಂದು ಶಾಲೆಗೆ ದೈಹಿಕ ಶಿಕ್ಷಕರನ್ನ ನೇಮಿಸಬೇಕು. ಈ ಬಗ್ಗೆ ಪುನರ್ ವಿಮರ್ಶೆ ಮಾಡಬೇಕು ಅಂತ ತಿಳಿಸಿದರು. ಪೋಷಕರಲ್ಲಿ ಕ್ರೀಡೆಯ ಬಗ್ಗೆ ಅಪನಂಬಿಕೆಗಳು ಹೆಚ್ಚಾಗಿದೆ. ಮಕ್ಕಳು ಕ್ರೀಡೆಗಳಲ್ಲಿ ತೊಡಗಿದ್ರೆ ವಿದ್ಯಾಭ್ಯಾಸದಿಂದ ದೂರ ಉಳಿಯುತ್ತಾರೆ ಎಂಬ ತಪ್ಪು ಕಲ್ಪನೆ ಇದೆ. ನಾನು ಫುಟ್ಬಾಲ್ ಆಡ್ತಿದ್ದೆ. ಬಿಎಸ್ಸಿ ಕೃಷಿ, ಬಿಎಂಸಿ ಕೃಷಿ, ಆಸ್ಟ್ರೇಲಿಯಾದಲ್ಲಿ ಪಿಎಚ್ಡಿ ಮುಗಿಸಿದ್ದೇನೆ. ಪೋಷಕರು ತಪ್ಪು ಕಲ್ಪನೆಯಿಂದ ಹೊರಬಂದು ತಮ್ಮ ಮಕ್ಕಳ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹಿಸಬೇಕು ಅಂತ ತಿಳಿ ಹೇಳಿದರು.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.